ಇವರು ಇಂಟರ್ನಲ್ ಗೆ ನಮ್ಗೆ ಕರೆಕ್ಟ್ ನಾವ್ ಹೆಂಗ್ ಹೆಂಗ್ ಪ್ರೋಗ್ರೆಸ್ ಮಾಡಿರ್ತೇವೆ ಕ್ಲಾಸ್ ಅದ್ರ ಮೇಲೆ ಹಾಕಿರ್ತಾರ್ರಿ. ಅದ್ರ ಹೊಳ್ ಚೇಂಜ್ ಮಾಡೋ ಇದು ಅವ್ರಿಗೆ ಯಾರು ಕೊಟ್ಟಿರ್ತಾರ್ರಿ ಸರ್?
ರೈಟ್ಸ್ ನಮ್ದೊಬ್ರದ ಗೊತ್ತಿಲ್ರಿ. ಈ ಕಾಲೇಜಿನ ಬಗ್ಗೆ ಇಲ್ಲಿ ಇಷ್ಟು ಸ್ಟೂಡೆಂಟ್ಸ್ ಸಾಕ್ಷಿದಾರ ಅದಾರ.
ಕ್ಲಾಸ್ ನಡ್ಯಾಕತ್ತಾಗ ಹಾ ಒಳಗ್ ಬಂದೈತ್ರಿ. ಒಂದ್ ಟೈಮ್ದಾಗ ಇಲ್ಲೆಲ್ಲ ಅಡ್ಡಾಡಕ್ ಇದಾಗತ್ತಿಲ್ರಿ ಎಲ್ಲ.
ಮೂಲಸೌಕರ್ಯ, ಸ್ವಚ್ಛತೆ ಸೇರಿದಂತೆ ವಿವಿಧ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತ ಆಗ್ರಹಿಸಿ ಧಾರವಾಡ ಜಿಲ್ಲೆ ಕುಂದಗೋಳ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ಆಟದ ಮೈದಾನ, ಗ್ರಂಥಾಲಯ ಇದ್ದರೂ ಅದರಲ್ಲಿ ವ್ಯವಸ್ಥಿತ ಸೌಲಭ್ಯವಿಲ್ಲ. ಶುದ್ಧ ಕುಡಿಯುವ ನೀರಿನ ಕೊರತೆ, ಅಸ್ವಚ್ಛ ಶೌಚಾಲಯ, ಕಸಗಂಟಿಗಳಿಂದ ತುಂಬಿರುವ ಮೈದಾನ, ಪೂರಕ ಮಾಹಿತಿ ಕೊರತೆ ಇರುವ ಗ್ರಂಥಾಲಯ, ಶಾಲಾ ಕೊಠಡಿಗಳ ಅಸ್ವಚ್ಛತೆಯಿಂದ ವಾತಾವರಣ ಗಂಭೀರವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಶುಚಿತ್ವದ ಕೊರತೆ ಜೊತೆಗೆ ಸರಿಯಾಗಿ ಎನ್ಎಸ್ಎಸ್ ಕ್ಯಾಂಪ್ ಕೂಡ ನಡೆಸುವುದಿಲ್ಲ. ಕಾಲೇಜಿನಲ್ಲಿ ಜವಾನರು ಇದ್ರೂ ಡೆಸ್ಕ್, ಕೊಠಡಿಗಳನ್ನು ಸ್ವಚ್ಛಗೊಳಿಸುತ್ತಿಲ್ಲ. ಅದನ್ನ ಪ್ರಶ್ನೆ ಮಾಡಿದರೆ ಆಂತರಿಕ ಹಂತಗಳನ್ನು ಕಡಿತಗೊಳಿಸುವುದಾಗಿ ಪ್ರಾಚಾರ್ಯರು ಬೆದರಿಕೆ ಒಡ್ಡುತ್ತಿದ್ದಾರೆ ಅಂತ ತಮ್ಮ ಅಳಲು ತೋಡಿಕೊಂಡ್ರು. ಇಂತಹ ಪ್ರಾಚಾರ್ಯರು ನಮಗೆ ಬೇಡ, ಒಳ್ಳೆಯ ಪ್ರಾಚಾರ್ಯರನ್ನ ನೇಮಕ ಮಾಡಿಕೊಡಿ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದಿದ್ದಾರೆ.
ನಮ್ದೊಬ್ರದ ಗೊತ್ತಿಲ್ರಿ. ಈ ಕಾಲೇಜಿನ ಬಗ್ಗೆ ಇಲ್ಲಿ ಇಷ್ಟು ಸ್ಟೂಡೆಂಟ್ಸ್ ಸಾಕ್ಷಿದಾರ ಅದಾರ. ನಾವಷ್ಟ ಅಂತ ಇಲ್ಲ.
ಈಗ ಸರ್ ಹೈಲೈಟ್ ಇದೊಂದ್ ಪ್ರಾಬ್ಲಮ್ ಸರ್. ಇವರು ಇಂಟರ್ನಲ್ ಗೆ ನಮ್ಗೆ ಕರೆಕ್ಟ್ ನಾವ್ ಹೆಂಗ್ ಹೆಂಗ್ ಪ್ರೋಗ್ರೆಸ್ ಮಾಡಿರ್ತೇವೆ ಕ್ಲಾಸ್ ಅದ್ರ ಮೇಲೆ ಹಾಕಿರ್ತಾರ್ರಿ. ಅದ್ರ ಹೊಳ್ ಚೇಂಜ್ ಮಾಡೋ ಇದು ಅವ್ರಿಗೆ ಯಾರು ಕೊಟ್ಟಿರ್ತಾರ್ರಿ ಸರ್?
ರೈಟ್ಸ್ ಇಲ್ಲ, ನಾವ್ ನಾವ್ ಹೆಂಗ್
ಜಾಸ್ತಿ ಬಿದ್ರ ಕಡಿಮೆ ಮಾಡಿ ಇಂಟರ್ನಲ್ಸ್ ಹಾಕ್ತಾರ್ರಿ ಸರ್ ಅವ್ರು.
ಯಾರು ಪ್ರಿನ್ಸಿ ಪ್ರಿನ್ಸಿಪಾಲ್?
ಹಾ
ಸರ್, ನಾವು ಮೂರೆಂಟು ಕೆಲ್ಸನ ಹೇಳ್ತಾರೆ, ಆ ಕಡೆ ಹೋಗಿ.
ಅಂದ್ರೆ ನೀವ ಎಲ್ಲ ಕಸ ನೀವ ಹೊಡಿತೀರಿ?
ಎಲ್ಲಾರ್ ಮಾತ್ ಕನ್ಸಿಡರ್ ಮಾಡಿ ಹೇಳಿದ್ರು ಸರ್. ಪ್ರಿನ್ಸಿಪಲ್ ಮಾತ್ ನಮ್ ಜೊತೆ ರಫ್ ಹಾಕೋದು.
ಆಟ ಸ್ಪೋರ್ಟ್ಸ್ ಆಡ್ಬೇಕಲ್ಲ ಸರ್, ನಮಗೊಂದು ಬಾಲ್ ಸತಿ ಸರ್, ಬಾಲ್.
ಅಂತಾರಲ್ಲ, ಆವರಣ ಐತನಲ್ರ, ಸ್ವಚ್ಛ ಮಾಡ್ಬೇಕು ನೋಡ್ರಿ ಕಾಲೇಜಿನ.
ಸ್ವಚ್ಛ ಆಗ್ಬೇಕು.
ಮೊನ್ನೆ ರೀ ಹಾವ್ ಒಳಗ್ ಬಂದೈತ್ರಿ ಕ್ಲಾಸ್ನ್ಯಾಗ.
ಹಾ
ಕ್ಲಾಸ್ ನಡ್ಯಾಕತ್ತಾಗ ಹಾವ್ ಒಳಗ್ ಬಂದೈತ್ರಿ. ಒಂದ್ ಟೈಮ್ದಾಗ ಇಲ್ಲೆಲ್ಲ ಅಡ್ಡಾಡಕ್ ಇದಾಗತ್ತಿಲ್ರಿ ಎಲ್ಲ.
ಗಲೀಜ್ ಆಗಕತ್ತೈತ್ರಿ.
ಕ್ಲಾಸ್ ಒಳಗ್ ಹೋಗ್ತಾರಲ್ರಿ, ಕ್ಲಾಸ್ ಎಲ್ಲ ಗಲೀಜಾಗತೈತ್ರಿ ಅದು. ಆಮೇಲೆ ಇದೆಲ್ಲ ಗಲೀಜಾಗತ್ತಿಲ್ರಿ, ಅಡ್ಡಾಡಕ್ ಆಗತ್ತಿಲ್ರಿ.
ನಾವ್ ಕ್ಲಾಸ್ ಗಲೀಜ್ ಮಾಡ್ಕೊಳಲ್ ಸರ್, ಸಾಲಕ್ ಬಿಟ್ಟು ಹೋಗ್ತೇವೆ ಸರ್. ಪ್ರೈಮರಿ ಪ್ರೈಮರಿ ಹೈಸ್ಕೂಲ್ನಾಗ ಸಾಲಕ್ ಬಿಟ್ಟು ಹೋಗ್ತೇವೆ ಸರ್ ಒಳಗ್ ನಾವು.
ಹಾ, ಸ್ಲಿಪ್ಪರ್ ಹೊರಗೆ. ಪುಟ.
ನಮ್ ಶೌಚಾಲಯಕ್ಕೆ ಹೋಗಕ್ ಫುಲ್ ರಶ್ ಆಗತೈತ್ರಿ. ಒಂದು ಒಬ್ಬೊಬ್ರು ಹೋಗೋದಾಗ ಮೂರ್ ಮೂರ್ ರೂಮ್ ಅದಾವ್ರಿ.
ಎಷ್ಟ್ ಎಷ್ಟದ ಶೌಚಾಲಯ?
ಅದ್ರಾಗ ಒಂದಕ್ಕ ನಾವ್ ಯೂಸ್ ಮಾಡತ್ತೀವಿ, ಇನ್ ಎರಡು ಯೂಸ್ ಆಗೋಲ್ರಿ ಅವು.
ಕಿಲಿ ಹಾಕ್ಯಾರ ಸರ್, ಖಾಲಿ ಹಾಕ್ಯಾರ ಸರ್.
ಒಂದ ಟೀಚರ್ಸ್ ಒಂದ ಟೀಚರ್ಸ್ ಯೂಸ್ ಮಾಡ್ತಾರ್ರಿ.
ಹಾ ಹಾ ಹಾ
ಇನ್ನೊಂದ್ ಐತ್ರಿ, ಅದು ಉಪಯೋಗ ಏನಿಲ್ರಿ, ಫುಲ್ ಹೊಲಸಾಗ.
ಟೀಚರ್ಸ್ ಪಾಪ ಟೀಚರ್ಸ್ ನಮ್ ಜೊತೆ ಹೋಗ್ತಾರ ಸರ್, ಅವ್ರಿಗಂತ ಸಪ್ರೇಟ್ ಆಗಿಲ್ಲ ಸರ್.
ಇಲ್ಲ.
ಅವ್ರ ಟೀಚರ್ಸ್ ಹೋಗೋಕಾದ್ರೂ
ಆ ಶೌಚಾಲಯನಾರ ಕ್ಲೀನ್ ಇದೆನಾ?
ಇಲ್ರಿ, ವಾಶ್ರೂಮ್ ಹೋಗ್ ಬರ್ ಬಂದ್ ಮ್ಯಾಗ ಕೈ ತೊಳ್ಕೊಕ್ ನೀರ್ ಇರಂಗಿಲ್ರಿ. ಒಂದೊಂದ್ ದಿನ ನೀರ ಇರ್ಲಾರ್ದಕ್ ಹೋಗೇ ಇಲ್ರಿ. ನಾವ್ ಮನ್ಯಾಗ ಬೈತಾರ್ರಿ, ಶೌಚಾಲಯಕ್ಕೆ ಹೋಗು, ನಿನ್ಗ ಆರಾಮ್ ತಪ್ಪಂದ್ರ ನಾವ್ ಹಾಸ್ಪಿಟಲ್ ಹಾಕ್ಬೇಡ.
ಶೌಚ
ನಾ ಈಗ ಸದ್ಯಕ್ ನಂದರಿ, ನನಗ ಈ ಶೌಚಾಲಯ ಸಂಬಂಧ ಪ- ನಾನು ಪ- ಈಗ ಅಡ್ಮಿಟ್ ಇದ್ದೆ ರೀ ನಾನು.
ಹ್ಮ್
ಅಷ್ಟೊಂದು ನೋವು ಆಗೈತ್ರಿ ಪರ್ಸನಲ್ ಆಗಿ ನನಗ್ರಿ.
ಅಂದ್ರೆ ಶೌಚಾಲಯಕ್ಕೆ ನೀರ್ ಬಂದ್ರೆ ನೀರಿಲ್ಲ
ನೀರ್ ಇಲ್ರಿ, ಹೋಗಂಗೆ ಇಲ್ರಿ ಶೌಚಾಲಯ. ನೀರ್ ಇಲ್ಲ ಅಂದ್ರೆ ಹೆಂಗ್ ಹೋಗ್ತಾರ್ರಿ ಅವ್ರ?
ಕುಡಿಯಾಕು ನೀರ್ ಸರ್ ಇಲ್ಲ ಸರ್. ಮನಿ ಮನಿಗ್ ಹೋಗಿ ಕುಡ್ದು ಬರ್ತೇವೆ ಸರ್ ನಾವು.
ಕುಡಿಯೋದ
ನೀರ್ ಕೈ ತೊಳ್ಕೊಳಕ ಹೋಗೇ ಕುಡ್ದು ಆಕೆ ಅಮ್ಮ ಕೊಡ್ತಾರ ಸರ್ ನಮಗ.
ಆ ಅಮ್ಮನ್ ಕೇಳ್ರಿ, ಸುಳ್ಳಂದ್ರ ಅಮ್ಮನ್ ಕಡೆ ಅಮ್ಮ ಕೊಡಂತಂದ ಪಾಪ ಕೊಡ್ತೈತ್ರಿ.
ಅಮ್ಮ, ನಾವ ಸ್ವಚ್ಛ ಮಾಡ್ಕೊಂಡ್ ನಾವ ಹೊಡ್ಕೊಂಡ್ ನಾವ ಕಲಿದಿತ್ತಂದ್ರ ನಾವ್ ಗೌರ್ಮೆಂಟ್ ಕಾಲೇಜಿಗೆ ಯಾಕೆ ಹಚ್ತೀವಿ ಸರ್?
ಅಂದ್ರೆ ಏನ್ ಮಾಡ್ತೀರಿ?
ಹೌದ್ರಿ, ಮನ್ಯಾಗ ಯಾರ್ಯಾರ ಕಸ ಹುಡ್ಗೈತಿ? ನೀವೇನ್ ಪ್ರೈಮರಿಗೆ ಹೊಂಟಿರೇನ? ಕಾಲೇಜ್ ಐತಿ, ಕಾಲೇಜ್ ಕಲಿಯಕ್ ಹೋಗ್ತೇನ್. ಮನ್ಯಾಗ ಕಸ ಜಲ್ದಿ ಬಂದ್ ಕಸ ಹುಡುಕ್ಬೇಕಾಗ್ತದ್ರಿ.
ಹೆಸರಿಗೆ ಒಂದು ಪಿಯೋನ್ ಇಟ್ಕೊಂಡಾರ ಸರ್. ಅವ್ರಿಗೆ ಮಾಡೋ ಕೆಲಸ ಅವ್ರು ಮಾಡ್ಬೇಕು ಸರ್. ಅವ್ರ ಬದ್ಲಿ ನಾವೇ ಕಸ ಹೊಡ್ಕೊಂಡು ನಾವೇ ಕ್ಲಾಸ್ ಕೇಳೋದಂದ್ರೆ ಇದು ಹೆಂಗ್ರಿ ಸರ್?
ಸರ್, ಪ್ಯೂನ್ ಅನ್ನ ಹಂಗಾದ್ರೂ ಕರೆಕ್ಟಾಗಿ ಸ್ಯಾಲ್ರಿ ಕೊಡಲ್ ಸರ್.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.